ಹೇಳಿ, ಯಾರು ಹೇಳಿ, ಯಾರು? ಸಿ ಆ್ಯಕ್ಚುಲಿ ನಾವು ಗುರುವಂದನೆ ಮಾಡೋ ಮುಂಚೆ ಫಸ್ಟು ಗುರುಗಳನ್ನ, ಸರ್ನ ಹೊರಗಡೆಯಿಂದ ನಮಗೆ ಸ್ಪೋರ್ಟ್ಸ್ ಟೀಚರು, ಸ್ಕೂಲ್ ಟೀಚರ್ಸು ಅಥವಾ ನಮಗೆ ಟ್ಯೂಷನ್ ಟೀಚರ್ಸು ಯಾರೆಲ್ಲ ನಮ್ಗೆ ಗೈಡ್ ಮಾಡ್ತಿದ್ದಾರೆ ಅವರೆಲ್ಲರಿಗೂ ಗುರುವಂದನೆ ಮಾಡೋಕ್ಕಿಂತ ಮುಂಚೆ ಯಾರಿಗೆ ಮಾಡಬೇಕು? ಕಿಸ್ಕಾ ಹಮ್ ಗುರುವಂದನ್ ಕರೆ?
ಅಮ್ಮ.
ಮದರ್. ವೆರಿ ಗುಡ್. ನೋಡಿ, ಎಲ್ಲ ಗೊತ್ತು, ಇಂಟೆಲೆಕ್ಚುಯಲ್ ಪರ್ಸನ್ಸ್. ಓಕೆ, ಮತ್ತೆ ಕ್ಲಾಪ್ಸ್ ಹಾಕ್ಬೇಕು ನಿಮಗೋಸ್ಕರ, ನೀವು ಜೋರಾಗಿ ಹಾಕಬೇಕು, ಕರೆಕ್ಟಾ? Because ಪ್ರತಿ ಹೆಜ್ಜೆಯಲ್ಲಿ ನೀವೇನು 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 ಅನ್ನೋ ತೋರಿಸ್ಕೊಡ್ತಿರೋದು ಯಾರು? ನಿಮ್ಮ ಮದರ್. आपकी पहचान आपको देने वाली कौन है? आपकी मदर, करेक्ट? वही आपका सच्चा गुरु है, ठीक है? सो आपकी अपनी माँ आपकी कमज़ोरी के समय पर आपको बहुत सपोर्ट करती है। कभी कभी आप एग्ज़ाम नहीं लिखने का मन कर रहा है, कभी स्पोर्ट्स में नाम दे दिया लेकिन खेलने का मन नहीं है, उस समय आपके मन में ताकत भरने वाली माँ होती है, राइट? सो वो माँ ही हमारी सच्ची गुरु होती है। दूसरा पापा भी, ಕರೆಕ್ಟ್? ತಂದೆ ಸಹ ಗುರು ಇದ್ದಾರೆ, ನಮ್ಮ ಸೋದರರು ಸಹ, ಬ್ರದರ್ಸು ಸಿಸ್ಟರ್ಸ್ ಎಲ್ಲ ಗುರು ಇರ್ತಾರೆ. One or the other things people use to guide us ಅಲ್ವಾ? ಆಚೆ ಈಚೆ ಎಲ್ಲರೂ ನಮ್ಮನ್ನು ಗೈಡ್ ಮಾಡ್ತಿರ್ತಾರೆ. ಅವರೆಲ್ಲ ನಮ್ಮ ಸಪೋರ್ಟರ್ಸ್, ಅವರೆಲ್ಲ ನಮ್ಗೆ ಏನಾಗಿದ್ದಾರೆ, ಗೈಡ್ಸೇ ಆಗಿದ್ದಾರೆ. ಸೊ ಈ one thing what we have to do, ಈ ಸೃಷ್ಟಿಯಲ್ಲಿ ನಮ್ಗೆ ಏನೆಲ್ಲ ಇದೆ ಎಲ್ಲವೂ ನಮ್ಮ ಗ್ರೋತಿಗೆ ಸಪೋರ್ಟ್ ಮಾಡ್ತೇವೆ. Everything supporting us to grow up, right? See, ನಮ್ಗೆ ಯಾಕೆ ಬೆಳೆಸ್ತಾ ಇದೆ ಎಲ್ಲವೂ ನಮ್ಮ ಪೇರೆಂಟ್ಸ್ ಇಲ್ ಇಲ್ಲದೆ ಇರ್ಬೋದು, ಅಕ್ಕಪಕ್ಕದವರು ಹೆಲ್ಪ್ ಮಾಡ್ತಾರೆ ಅಲ್ವಾ, ನಮ್ಮ ಅಪಾರ್ಟ್ಮೆಂಟಲ್ಲಿ ಇರೋರು ಹೆಲ್ಪ್ ಮಾಡ್ತಾರೆ, ನಮ್ಮ ಸೆಕ್ಯೂರಿಟಿ ಪರ್ಸನ್ ಹೆಲ್ಪ್ ಮಾಡ್ತಾರೆ, ಕರೆಕ್ಟ್? ಕರೆಕ್ಟಾ ಇಲ್ವಾ? ಸಮ್ಟೈಮ್ಸ್ ನೀವು ಬರ್ತೀರಾ, ಮಮ್ಮಿ ಕಾಣಿಸ್ತಿಲ್ಲ, ಸೆಕ್ಯೂರಿಟಿ ಬ್ರದರ್ ಏನು ಮಾಡ್ತಾರೆ, ಇಲ್ಲೇ ಕೂತ್ಕೊ ಮಮ್ಮಿ ಬರ್ತಾರೆ, ಕರೆಕ್ಟಾ? ಗೈಡ್ ಮಾಡ್ತಿದ್ದಾರೆ. ಒಬ್ಬರಲ್ಲ ಇನ್ನೊಬ್ರು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕೆ ಹೇಳಿ? ನಾವು ಜೀವನದಲ್ಲಿ ಬೆಳಿಬೇಕಂತ. ಬಟ್ ಮಕ್ಕಳೇ, ನಾನು ನಿಮ್ಗೊಂದು ಎರಡು ಗುಟ್ಟು ಹೇಳ್ತೀನಿ, ಬೆಳೆದ್ಮೇಲೆ ನಾವೇನು ಮಾಡಬೇಕು ಅಂತ. ಸಿ, ಸ್ಟಾರ್ಟಿಂಗಿಂದ ಹೇಳ್ತಾರೆ ವಿ ವಿಧೇಯತೆ ಅಥವಾ ವಿನಯತೆ ವಿದ್ಯೆಗೆ ಭೂಷಣ ಅಂತ, ಕರೆಕ್ಟಾ? ವಿನಯತೆ ವಿದ್ಯೆಗೆ ಭೂಷಣ, ಕರೆಕ್ಟ್? ಬಟ್ ನಾವು ಬೆಳೀತಾ ಬೆಳೀತಾ ಒಂದು ಗುಟ್ಟಿದು, ನಿಮ್ಗೊಂದು ಸೀಕ್ರೆಟ್ ಏನು ಅಂದರೆ, ಬೆಳೀತಾ ಬೆಳೀತಾ ನಾವು ಅದನ್ನು ಮರಿತೀವಿ, ಕರೆಕ್ಟಾ? ಸ್ವಲ್ಪ ಎಜುಕೇಷನ್ ಬರ್ತಿದ್ದಾಗಲೇ ಮಕ್ಳಿಗೆ ಗೊತ್ತಾ ಏನನ್ಸುತ್ತೆ, ಸ್ಟಾರ್ಟಿಂಗ್ ಡೇಸಲ್ಲಿ ಸಣ್ಣ ಮಕ್ಳು ಇರ್ತೀರಲ್ಲ, ಅವಾಗ ನಿಮ್ಗೆ ಅನ್ಸುತ್ತೆ ನಮ್ಮ ಮಮ್ಮಿನೇ ದುನಿಯಾ, ಅಮ್ಮ ಬಿಟ್ಟರೆ ಇನ್ನೊಂದು ದುನಿಯಾನೇ ಇಲ್ಲ ಅನ್ಸುತ್ತೆ, ಕರೆಕ್ಟಾ? ಕರೆಕ್ಟಾ? ಮಮ್ಮಿನೇ ಹೀರೋಯಿನ್, ಅವ್ರು ಬಿಟ್ಟರೆ ಇನ್ಯಾರು ಬ್ಯೂಟಿಫುಲ್ ಆಗಿ ಇಲ್ಲೇ ಇಲ್ಲ ಅನ್ಸುತ್ತೆ, ಕರೆಕ್ಟಾ? ಸರಿ ಆಯಿತು. ಸ್ವಲ್ಪ ದಿವಸ ಆದಮೇಲೆ ಸ್ಕೂಲ್ಗೆ ಅಡ್ಮಿಷನ್ ಆಗುತ್ತೆ. पहले पहले हमें लगता है हमारी माँ ही हीरोइन है, उसके अलावा और कोई इस दुनिया में खूबसूरत है ही नहीं, और माँ ही सब कुछ है, उसके अलावा हमारी कोई दुनिया ही नहीं, ऐसे समझते, right? So after some times, after some few days ಏನಾಗ್ಬಿಡುತ್ತೆ, ಸ್ಕೂಲಲ್ಲಿ ಅಡ್ಮಿಷನ್ ಆಗುತ್ತೆ. What you will think? ಏನು ಮಾಡ್ತೀರಾ ಆಮೇಲೆ?
<laughs> ಮದರ್ಸಿಗೆ ಗೊತ್ತಾ ಏನು ಮಾಡ್ತಾರೆ ಮಕ್ಕಳು ಅಂತ? ಈಗ ಯಾರು heroine? Teacher. My teacher knowledgeful ಇದೆ, ನಮ್ಮ ಮಮ್ಮಿಗಿಂತ ಜಾಸ್ತಿ ಗೊತ್ತು ನಮ್ಮ ಟೀಚರ್ಗೆ. ನಮ್ಮ ಮಮ್ಮಿಗ ಏನು ಗೊತ್ತಿಲ್ಲ. ಕರೆಕ್ಟ್? ಕರೆಕ್ಟಾ? ಕರೆಕ್ಟ್ ಇಲ್ವಾ? ಸರಿನಾ? ಮಮ್ಮಿಗಿಂತ ಜಾಸ್ತಿ ಯಾರಿಗೆ ಗೊತ್ತು ಅನ್ಕೋತೀವಿ? ಟೀಚರಿಗೆ ಗೊತ್ತು. ಟೀಚರ್ ಈಗ ನಮಗೆ ಹೀರೋಯಿನ್. ಕರೆಕ್ಟಾ? ಸರಿನಾ? ರೈಟಾ ರಾಂಗ ಮಕ್ಕಳ ಹೇಳಿ? What is your opinion? Wrong?
Yes, correct.
Teacher teacher great ಇಲ್ಲ?
Teacher great, but mother is greater.
Great. So okay, ಹಾಂ, okay, no comparison. Okay, now you will think that my teacher is great. Correct? Later I will tell you when the comparison come ಅಂತ ಹೇಳಿ ನಾ ಹೇಳ್ತೀನಿ ನಿಮಗೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಈಗ? ನಮ್ಮ teacher great, she knows everything ಅನ್ಸುತ್ತೆ. ಕರೆಕ್ಟಾ? ಸ್ವಲ್ಪ ಎತ್ತರಕ್ಕೆ ಬೆಳಿತೀರಾ, ನಿಮ್ಗಿನ್ನೂ ಆ ಸ್ಟೇಜ್ ಬಂದಿಲ್ಲ. ಓಕೆನಾ? आप अभी वो स्टेज पर नहीं गए, अभी लगता है टीचर सब कुछ जानती है, मेरे टीचर ही क्या है, हीरोइन है, वही ग्रेट है, ऐसा लगता है. थोड़े और आगे बढ़ते, ಸ್ವಲ್ಪ ಇನ್ನೊಂಚೂರು ಮುಂದುವರಿತಾರೆ ಮಕ್ಕಳು. ಸರಿನಾ? ಅವಾಗ ಏನು ಅನ್ಸುತ್ತೆ? ಮತ್ತೆ ಮಧ್ಯದಲ್ಲಿ ನಮ್ಮ ಪಾಪ ಏನಾಗಿದ್ದಾರೆ, ಹೀರೋ ಅಂತ ಅನ್ಸುತ್ತೆ, ಪಾಪಾಗೆಲ್ಲ ಗೊತ್ತು ಅನ್ಸುತ್ತೆ. ನಿಧಾನ ನಿಧಾನ धीरे धीरे हमें लगता है कि पापा को सब कुछ पता है, पापा ही हीरो है, थोड़ा सा हम दुनिया और देख लेते, ಸ್ವಲ್ಪ ನಿಧಾನವಾಗಿ ಜಗತ್ತನ್ನು ನೋಡ್ಬಿಡ್ತೀವಿ. ಆಮೇಲೆ ಅನ್ಸುತ್ತೆ ಏನಂತ, I know everything, right, ನಂಗೆಲ್ಲ ಗೊತ್ತು, my mother, my teacher, my father don't know anything. ಕರೆಕ್ಟಾ? ಯಾರಿಗೇನು ಗೊತ್ತೇ ಇಲ್ಲ, ನಂಗೆಲ್ಲ ಗೊತ್ತು ಅನ್ಸುತ್ತೆ. If your mother start giving some advice, what you will say? ಅಮ್ಮ ಬೋರ್ ಮಾಡಬೇಡ, ಸುಮ್ಮನೆ ಜಾಸ್ತಿ ಅಡ್ವೈಸ್ ಕೊಡಬೇಡ. ಕರೆಕ್ಟಾ? ಸೊ ನಮ್ಗೆ ಏನು ಅನ್ಸುತ್ತೆ, ಯಾವ ಮದರ್ ನಮಗೆ ಹೀರೋಯಿನ್ ಆಗಿದ್ರು, ಯಾವ ಮದರ್ ನಮಗೆ ದುನಿಯಾ ಆಗಿದ್ರು, ಆ ಮದರ್ಗೆ ನಾವೇನು ಹೇಳ್ತಾ ಇದ್ದೀವಿ, ನಾನು ದುನಿಯಾ ನೋಡಿ ಬಂದೀನಿ, ನಿನ್ಗೇನು ಗೊತ್ತಿಲ್ಲ, ಸುಮ್ಮನೆ. ಕರೆಕ್ಟಾ? ಅನ್ಸುತ್ತಾ ಅನ್ಸಲ್ವಾ? So that we suppose not to do. Okay, see, in every step we have to carry our ವಿಧೇಯತೆ, ವಿನಯತೆ, ಅವರ್ ಕಲ್ಚರ್, ಅವರ್ ಏನು ಹೇಳ್ತಾರೆ, ನಮ್ಮ ಇನ್ನೇಟ್ ಕ್ವಾಲಿಟೀಸ್ ನಾವು ಏನು ಮಾಡಬೇಕು, ಮುಂದುವರ್ಸ್ಕೊಂಡು ಹೋಗಬೇಕು. ಸರಿನಾ? ಯಾವುದೇ ಹಂತದಲ್ಲಿ you just check yourself. ಈ ಮೂಮೆಂಟಲ್ಲಿ ಅಭಿ ಅಪ್ಪನೆ ಮೇ ಕೋಯಿ ಬಾತ್ ಕಾ ಗಮಂಡ್ ಹೇ, ಯಾವುದಾದ್ರೂ ಮಾತಲ್ಲಿ ನಿಮ್ಗೇನಾದರೂ ಇದೆಯಾ, ಈಗೋ ಇದೆಯಾ, ಚೆಕ್ ಮಾಡ್ಕೊಳ್ಳಿ. If you have, frankly ಹೇಳಿ, ಇದೆಯಾ ಯಾವುದಾದ್ರೂ ಮಾತಲ್ಲಿ ನಿಮ್ಗೆ ಅನ್ಸುತ್ತೆ ನನಗೆ ಈ ಮಾತಲ್ಲಿ ಸ್ವಲ್ಪ ಅನಿಸ್ತಿದೆ, ನಾನು ಸ್ವಲ್ಪ ಜಾಸ್ತಿ ಅನ್ಕೊಳ್ತಿದ್ದೀನಿ ಅನ್ಸುತ್ತಾ? ಅನ್ಸುತ್ತೆ. ಯಾವ ವಿಷಯದಲ್ಲಿ? ಯಾವ ವಿಷಯದಲ್ಲಿ ಹೇಳಿ ಪುಟ್ಟ? ಅವ್ರು ಬರೀ ಸಿಗ್ನಲ್ ಮಾಡ್ತಾ ಇದ್ದಾರೆ. ಯಾವ ವಿಷಯದಲ್ಲಿ ನಿಮ್ಗೆ ಅನ್ಸ್ತಿಲ್ವಾ ನಾನು ಯಾವುದಾದ್ರೂ ವಿಷಯದಲ್ಲಿ ಸ್ವಲ್ಪ ನಾನು ಏನಾಗಿದ್ದೀನಿ, ಹ್ಞೂ ಸ್ವಲ್ಪ ಕೋಪ ಮಾಡ್ಕೋತೀನ, ಮಾಡ್ಕೊಳಲ್ವಾ? ಮದರ್ ಮೇಲೆ ಮಾಡ್ತೀನ, ಮಾಡಲ್ವಾ? ಯಾರೆಲ್ಲ ಪಾಪು ಮಾಡಲ್ಲ, ಬೇರೆ ಯಾರೆಲ್ಲ ಮಾಡ್ತೀರಾ? ನೀವು ಮಾಡ್ತೀರಾ, ಕರೆಕ್ಟ್ ಅಲ್ವಾ?
ಸ್ವಲ್ಪ.
ಸೊ ಯಾಕೆ ಬರ್ತಿದೆ ಕೋಪ?
ಮಾಡಲೇ ಇಲ್ಲ.
ಅವ್ನು ಮಾಡೋದೇ ಇಲ್ವಂತೆ.
आपको गुस्सा नहीं आता है? गुस्सा आता है ना? किस पर आता है?
Ma'am, ma'am.
ನನಗೇನು ನಮ್ಮಮ್ಮ ಏನು ಗೊತ್ತಿಲ್ಲ.
ನಮ್ಮಮ್ಮಗೆ ಏನು ಗೊತ್ತಿಲ್ಲ. ಯಾಕೆ ಬರುತ್ತೆ ಹೇಳಿ ಕೋಪ? ಯಾರ ಮೇಲೆ ಬರುತ್ತೆ? First you tell me, ಯಾರ ಮೇಲೆ ಬರುತ್ತೆ?
ಟೀಚರ್ಸಿಗೆ ಬರ್ತದೆ.
ಟೀಚರ್ ಮೇಲೆ ಬರುತ್ತಾ?
Mom, mom or mother.
Mother ಮೇಲೆ ಬರುತ್ತೆ. Because you know why? ಯಾಕೆ ಬರುತ್ತೆ ಅಮ್ಮ ಮೇಲೆ ಹೇಳಿ? ಫ್ರೆಂಡ್ಸ್ ಮೇಲೆ ಬರುತ್ತಾ?
Teacher, first teacher.
First teacher ಮೇಲೆ ಬರುತ್ತಾ? Wow.
The first teacher is only the mother.
C, ಈ ಏಜ್ ಏಜ್ ಏನಿದೆ ಅಲ್ಲ, ಈ ಏಜು ಕಲಿಯೋ age. Of course you have to learn everything, ಸರಿನಾ? But you don't know what is anger. ಗೊತ್ತಿಲ್ಲ ನಿಮ್ಗೆ ಆ್ಯಂಗರ್ ಅಂದ್ರೆ ಏನಂತ ಗೊತ್ತಿಲ್ಲ, ಸರಿನಾ? ಯಾರಿಂದ ಕಲ್ತ್ರಿ ನೀವು ಕೋಪ ಮಾಡೋದನ್ನ? ನೀವೇ किससे सीखा आपने क्रोध करना, मतलब एंगर करना?
Our mother.
Mother से सीखा?
No, no, no.
हाँ, Teacher से सीखा।
Teachers.
टीचर क्रोध करते हैं।
Teachers.
Mother.
Teachers.
Teacher. Mom.
Wait, wait.
दोनों
Mother, mother,
पापा नहीं करते, पापा नहीं, किसी के घर में पापा।
Ma'am, we learned this.
Father.